ಎಲ್ಲಾ ತೋಟದಲ್ಲಿ ತುಂಬಾ ಸ್ವತಂತ್ರವಾಗಿ ಅನಿಸುತ್ತಿದ್ದಾಳೆ. ರಂಗಿನ ಹೂಗಳನ್ನು ಕಬರುತ್ತಿದ್ದಾಳೆ. ಎಷ್ಟು ಸಂತೋಷವಾಗಿರಬಹುದು, ಅಷ್ಟು ಸಂತೋಷವಾಗಿದ್ದಾಳೆ. ಮಾಗಿಗಳು ಗನ್ಗಣಿಸುತ್ತಿವೆ ಮತ್ತು ಸೂರ್ಯನು ಪ್ರಕಾರವಾಗಿ ಹೊತ್ತಿರುವನು. ಎಲ್ಲಾ ಏನಾದರೂ ಸುಂದರವಾಗಿ ರಚಿಸುತ್ತಿದ್ದಾಳೆ. ಎಲ್ಲವೂ ಸರಿಯಾಗಿ ಭಾವಿಸುತ್ತಿದೆ.
ಎಲ್ಲಾ ಒಂದು ಮಿಷನ್ಸಲ್ಲಿದ್ದಾಳೆ, ಹಸ್ತದಲ್ಲಿ ಹೂವುಗಳ ಹಿಡಿದು. ಡೈಜಿ, ಗುಲಾಬಿ ಮತ್ತು ಸೂರ್ಯಮುಖಿ ಹೂಗಳು ಭೂಮಿಯಲ್ಲಿ ಎಲ್ಲೆಲ್ಲೂ ಹರಡಿವೆ. ಅವಳು ಅವನು ಒಂದೇ ಒಂದೇ ಕಬರೆಯುತ್ತಾ, ಮುಖದಲ್ಲಿ ಹಾಸ್ಯವಿಟ್ಟುಕೊಂಡು, ಬಹಳ ಶಾಲೀನತೆಯಿಂದ ವಿಶಿಷ್ಟವಾದ ಯಾವುದಾದರೂ ಸೃಷ್ಟಿಸಲು ಸಿದ್ಧಳಾಗಿದ್ದಾಳೆ.
ಎಲ್ಲಾ ತೋಟದಲ್ಲಿ ರಚಿಸುತ್ತಿದ್ದಾಳೆ. ಓ, ಎಷ್ಟು ಸಂತೋಷ! ಹೂವಿನ ಟೀ ಶರ್ಟ್ ಒಂದರ ಮೇಲೆ ಇನ್ನೊಂದು ಹೂವಿನೊಂದಿಗೆ ಪೂರೈಸುತ್ತಿದೆ. ಎಲೆ ಕಲೆಗಳು ಮತ್ತು ಬಣ್ಣಗಳೊಂದಿಗೆ ಅವಳು ತನ್ನ ರೀತಿಯಲ್ಲಿ ರಚಿಸುತ್ತಿದ್ದಾಳೆ. ಎಲ್ಲಾದ ಹೂವಿನ ಲೋಕದಲ್ಲಿ ಅವಳು ನಿಮ್ಮ ದಿನವನ್ನು ಬೆಳಗಿಸುತ್ತಿದ್ದಾಳೆ.
ಕೆಂಪು, ಹಳದಿ, ಗುಲಾಬಿ ಮತ್ತು ನೀಲಿ ಎಲ್ಲ ಹೂವಗಳನ್ನು ರಚಿಸುತ್ತಿದ್ದಾಳೆ, ಅವುಗಳನ್ನು ಹೊಸದಾಗಿ ಮಾಡುವುದಕ್ಕೆ.
ಅವಳು ಅವುಗಳನ್ನು ಎಚ್ಚರಿಕೆಯಿಂದ ಪಟ್ಟಿ ದೊಡ್ಡ ನಗುವೊಂದಿಗೆ. ಅವಳ ಹೂವಿನ ಟಿಶರ್ಟ್ ಹೆಮ್ಮೆದೊಂದಿಗೆ ಹೂವಿನಂತೆ ಚಿಗರುವುದನ್ನು ಕಾಣುತ್ತಿದೆ. ಎಲ್ಲಾ ತೋಟದಲ್ಲಿ ರಚಿಸುತ್ತಿದ್ದಾಳೆ. ಓ, ಎಷ್ಟು ಸಂತೋಷ! ಹೂವಿನ ಟೀ ಶರ್ಟ್ ಒಂದರ ಮೇಲೆ ಇನ್ನೊಂದು ಹೂವಿನೊಂದಿಗೆ ಪೂರೈಸುತ್ತಿದೆ.
ಎಲೆಕಲೆಗಳು ಮತ್ತು ಬಣ್ಣಗಳೊಂದಿಗೆ ಅವಳು ತನ್ನ ರೀತಿಯಲ್ಲಿ ರಚಿಸುತ್ತಿದ್ದೆ. ಎಲ್ಲಾದ ಹೂವಿನ ಲೋಕದಲ್ಲಿ ಅವಳು ನಿಮ್ಮ.